ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಆದಷ್ಟು ಬೇಗ ಎಸ್ಐಟಿ ತನಿಖಾ ವರದಿ ಹೊರಗೆ ಬರಬೇಕು ಅಂತೇಳಿ ಆಗ್ರಹಿಸಲಾಗ್ತಾ ಇದೆ. ವಿಧಾನಸೌಧದಲ್ಲಿ ಮಾಜಿ ಸಚಿವ ಜಿಟಿ ದೇವೇಗೌಡರು ಒತ್ತಾಯಿಸಿದ್ದಾರೆ. ದೂರಿನ ಆಧಾರದಲ್ಲಿ ಎಸ್ಐಟಿ ರಚನೆ ಅಂತ ಸರ್ಕಾರ ಹೇಳಿದೆ. ಎಸ್ಐಟಿ ತನಿಖೆಯಲ್ಲಿ ಹದಿನಾರರಿಂದ ಹದಿನೇಳು ಗುಂಡಿಗಳನ್ನ ಅಗದ್ರೂ ಕೂಡ ಏನೂ ಸಿಕ್ಕಿಲ್ಲ. ಎಸ್ಐಟಿ ತನಿಖೆ ಅನೇಕ ದಿನಗಳಿಂದ ನಡೀತಾ ಇದೆ. ಇದರಿಂದ ಅಪಪ್ರಚಾರ ವಿರುದ್ಧದ ಹೇಳಿಕೆಗಳು ಕೇಳ್ಬರ್ತಾನೆ ಇವೆ. ತನಿಖೆಯಲ್ಲಿ ಸತ್ಯಾಂಶ ಹೊರ ಬಂದ ಕೂಡಲೇ ತಪ್ಪು ಮಾಡಿದವರಿಗೆ ಕಠಿಣ ಶಿಕ್ಷೆಯನ್ನ ಕೊಡಬೇಕು. ಹೀಗಾಗಿ ಆದಷ್ಟು ಬೇಗ ಎಸ್ಐಟಿ ತನಿಖಾಧಿಕಾರಿಗಳ ವರದಿ ಹೊರ ಬರಬೇಕು ಅಂತೇಳಿ ಒತ್ತಾಯಿಸಿದ್ದಾರೆ ಜಿಟಿಡಿ. ತಪ್ಪು ಮಾಡಿದವರಿಗೆ ನೇಣುಗಂಬಕ್ಕೆ ಹಾಕೋ ಶಿಕ್ಷೆಯನ್ನ ಕೊಡಬೇಕು. ಯಾವತ್ತೂ ಕೂಡ ಇಂತಹ ಆಪಾದನೆ ಮಾಡದಂತೆ ಆಗ್ಬೇಕು ಅಂತ ಜಿಟಿಡಿ ಒತ್ತಾಯಿಸಿದ್ದಾರೆ.
ಕ್ಷೇತ್ರ ಭಾಳ ಇತಿಹಾಸ ಉಳ್ಳಂಥ ಧರ್ಮಸ್ಥಳ ಕ್ಷೇತ್ರ. ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ದೇವರು, ಕನ್ನಿಕಾ ಪರಮೇಶ್ವರಿ ಎಲ್ಲ ದೇವರು ನಡೆಸ್ತಕ್ಕಂಥದ್ದು, ಆಡಳಿತ ನಡೆಸ್ತಕ್ಕಂಥದ್ದು, ನಡೆಸ್ಕೊಂಡ್ ಬಂದಿರತಕ್ಕಂಥದ್ದು ಎಲ್ಲರೂ ಕೂಡ ಹೆಗ್ಡೆಯವ್ರ ಕುಟುಂಬ ತಲತಲಾಂತರದಿಂದಲೂ ಕೂಡ ನಡೆಸ್ಕೊಂಡು ಬಂದಿದ್ದಾರೆ. ಯಾವುದೇ ವಿಧವಾದಂಥ ಜನರಿಗೆ ತೊಂದರೆಗಳಾಗಲಿ, ಲೋಪ ಆಗಲಿ ಜನರಿಗೆ ಯಾವುದೂ ಕಂಡು ಬಂದಿಲ್ಲ. ಇಡೀ ಆರೂವರೆ ಕೋಟಿ ಜನರು ಕೂಡ ಧರ್ಮಸ್ಥಳ ಮಂಜುನಾಥೇಶ್ವರನ ಪ್ರಾರ್ಥನೆ ಮಾಡ್ತಾರೆ. ಹೆಗ್ಡೆಯವ್ರ ಬಗ್ಗೆ ಗೌರವ ಇಟ್ಕೊಂಡಿದ್ದಾರೆ. ಹೆಗ್ಡೆಯವರು ಧಾರ್ಮಿಕ ಕ್ಷೇತ್ರದಲ್ಲಿರ್ತಕ್ಕಂಥ ದಾಸೋಹ ಇರ್ಬೋದು, ಪೂಜಾ ಕಾರ್ಯಕ್ರಮಗಳಿರ್ಬೋದು, ನಿರಂತರವಾಗಿ ಭಾಳ ಯಶಸ್ವಿಯಾಗಿ ಮಾಡ್ಕೊಂಡು ಬಂದಿದ್ದಾರೆ. ಅದಷ್ಟೇ ಮಾಡಿಲ್ಲ ಅವರು, ಜನರಿಗೂ ಕೂಡ ಸಾರ್ವಜನಿಕ ಸಹಕಾರ ಕ್ಷೇತ್ರದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ, ಒಂದು ಆರೋಗ್ಯ ಕ್ಷೇತ್ರದಲ್ಲಿ, ಮತ್ತು ರೈತರಿಗೆ ಕೆರೆ ಕಟ್ಟೆ, ನೀರು, ಶಾಲೆ, ಇದರ ಸರ್ವತೋಮುಖ ಅಭಿವೃದ್ಧಿಯು ಕಾರ್ಯಕ್ರಮಗಳನ್ನು ಕೂಡ ರೂಪಿಸಿ ಗುಣಮಟ್ಟದ ಕಾರ್ಯಕ್ರಮಗಳನ್ನು ಕೂಡ ಕೊಟ್ಟಿದ್ದಾರೆ. ಯಾವತ್ತೂ ಕೂಡ ಅವ್ರ ಮೇಲೆ ಯಾರೂ ಕೂಡ ಒಂದೇ ಒಂದು ಆಪಾದನೆ ಮಾಡ್ತಕ್ಕಂಥ ಶಕ್ತಿ ಬೇರೆ ಯಾರಿಗೂ ಕೂಡ ಇಲ್ಲ. ಆದರೆ ಅವರೇನು ದಿನನಿತ್ಯ ದೂರುಗಳು ನ್ಯಾಯಾಲಯಕ್ಕೆ ಹೋದರು, ಅದಕ್ಕೋಸ್ಕರ ನಾವು ಎಸ್ ಐ ಟಿ ರಚನೆ ಮಾಡಿದ್ದೀವಿ ಅಂತಕ್ಕಂಥದ್ದನ್ನು ಸರ್ಕಾರ ಹೇಳಿದ್ದಾರೆ. ಎಸ್ ಐ ಟಿ ರಚನೆಯೂ ಆಗಿದೆ. ಅದೆಷ್ಟು ಹದಿನಾರು ಕಡೆನೋ ಹದಿನೇಳು ಕಡೆನೋ ಬುರುಡೆನೂ ಹಿಡ್ಕೊಂಡು ಹೋದ್ರು ಅಂತ ಬಂದಿದೆ. ಬುರುಡೆ ಸುಳ್ಳು ಅಂತಲೂ ಕೂಡ ಅವನೇ ಒಪ್ಕೊಳ್ತಿರ್ತಕ್ಕಂಥದ್ದು ಕೂಡ ಬರ್ತಿದೆ. ಇವೆಲ್ಲವೂ ಕೂಡ ನಾನು ಹೇಳ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಆ ಎಸ್ ಐ ಟಿ ತನಿಖೆ ಬಹಳಷ್ಟು ದಿನಗಳಿಂದ ಏನು ನಡೀತಾ ಇದೆ, ದಿನನಿತ್ಯ ಟಿ ವಿಗಳಲ್ಲಿ ಮಾಧ್ಯಮಗಳಲ್ಲಿ ಪ್ರಚಾರಗಳು, ಅಪಪ್ರಚಾರಗಳು ನಡೀತಾ ಇರ್ತಕ್ಕಂಥದ್ದು, ಮಧ್ಯ ಮಧ್ಯ ಒಬ್ಬೊಬ್ಬರು ಅದಕ್ಕೆ ವಿರುದ್ಧವಾದಂಥ ಹೇಳಿಕೆಗಳನ್ನು ಕೊಡ್ತಾ ಇರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ನಮ್ಮ ಕನ್ನಡ ನಾಡಿನಲ್ಲಿರ್ತಕ್ಕಂಥ ಇಂಥ ಪುಣ್ಯಕ್ಷೇತ್ರದ ಬಗ್ಗೆ ಆಗಬಾರ್ದು ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಮನವಿ. ನಾನು ಹೇಳೋದೇನು ಅಂತ ಹೇಳಿದ್ರೆ, ಸರ್ಕಾರ ಎಸ್ ಐ ಟಿ ತನಿಖೆ ಏನು ಮಾಡಿದೆ, ಅತಿ ಶೀಘ್ರವಾಗಿ ವರದಿ ಬಂದರೆ ಇವೆಲ್ಲವೂ ಕೂಡ ಹೊರಗಡೆ ಬಂದು ಸತ್ಯಾಂಶ ನಿಜ ಹೊರಗಡೆ ಬಂದ ಕೂಡಲೇ ತಪ್ಪಿತಸ್ಥರಿಗೆ ಕಠಿಣವಾದಂಥ ಶಿಕ್ಷೆ ಆಗಬೇಕು ಅಂತ. ಅಂಥ ಪುಣ್ಯಕ್ಷೇತ್ರದ ಮೇಲೆ ಈ ರೀತಿ ಆಪಾದನೆಗಳನ್ನು ಮಾಡಿರ್ತಕ್ಕಂಥವ್ರು ನಾವೇ ಮಾಡಿಲ್ಲ, ಈಗ ಬೇರೆ ಯಾರೋ ಹೇಳಿದ್ರು ಅಂತೇಳಿ ಮಾಡ್ತಾ ಇರ್ತಕ್ಕಂಥ ಕಾಣ್ತಿರುವಾಗ ಅವ್ರುಗಳು.